ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Autokannadiga
ಹಣ ಬಂದ, ಹಣ ಬಂದ, ಹಣ ಬಂದ.
ಬಂದಿದ್ದೀನಿ ವಾಪಸ್ ಡ್ಯೂಟಿ ಮೇಲೆ. ಆಕ್ಚುಲಿ ನಿನ್ನೆ ವಿಡಿಯೋ ತುಂಬಾ ಲೆಂತ್ ಆಗ್ಬಿಡ್ತು, ಎಡಿಟಿಂಗ್ ಮಾಡೋಕ್ಕಾಗ್ಲಿಲ್ಲ, ಹುಷಾರ್ ಬೇರೆ ಇಲ್ಲ. ಏನಾಗ್ಬಿಟ್ಟಿದೆ ಅಂತಂದ್ರೆ ನಿನ್ನೆ ನೈಟ್ ಫುಲ್ಲು ವಾಮಿಟು,
ಬರೀ ಡೌಗಳು, ಬರೀ ಡೌಗಳು ನಿಂದು,
ತಲೆನೋವು, ಹೆಡೇಕ್ ಆಗ್ಬಿಟ್ಟೈತೆ. ಅದ್ರ ನಡುವೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ಕಮಿಟ್ಮೆಂಟ್. ಯಾವ್ದಪ್ಪ ಕಮಿಟ್ಮೆಂಟ್ ಅಂತಂದ್ರೆ ನಮ್ಮ ಸುಲ್ತಾನ್ ಗಾಡಿ ಏನಿದೆಯಲ್ವಾ, ಸೀಸಿಂಗ್ ಅಲ್ಲಿ ಬಂದ್ಬಿಟ್ಟೈತೆ. 2 ತಿಂಗಳ ಲೋನ್ ನಾನು ಕಟ್ಟಿಲ್ಲ, ಆ ಕಾರಣಕ್ಕೆ ಗಾಡಿ ಸೀಸಿಂಗ್ ಅಲ್ಲಿ ಐತೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
10 ದಿನ ಟೈಮ್ ಕೊಟ್ಟವ್ರೆ. ಆ 10 ದಿನದಲ್ಲಿ ಒಂದು ಲೋನ್ ಆದ್ರೂ ಕಟ್ಟಿ ಅಂತ ಹೇಳೋರೆ. ಆಲ್ಮೋಸ್ಟ್ ಒಂದು ಲೋನ್ ಅಂತಂದ್ರು 9,000 ರೂಪಾಯಿ ಈ 10 ದಿನದಲ್ಲಿ ನಾನು ಕಟ್ಟಬೇಕು. ಹೆಂಗಾದ್ರೂ ಡ್ಯೂಟಿ ಮಾಡ್ಲೇಬೇಕಲ್ವಾ, ಅದಕ್ಕೆ ಡ್ಯೂಟಿ ಮಾಡೋಣ. ಡ್ಯೂಟಿ ಮಾಡ್ಬಿಟ್ಟು ಆದಷ್ಟು ಬೇಗ EMIನ ಕಟ್ಟೋಣ. ಇವಾಗ ನನ್ನ ಅಕೌಂಟಲ್ಲಿ ಬಂದ್ಬಿಟ್ಟು ಬರೀ 1,000 ರೂಪಾಯಿ ಇರೋದು, ಅದು ನೆನ್ನೆದೆ ಉಳಿದಿರೋದು, ನೆನ್ನೆ ನಾನು ಡ್ಯೂಟಿ ಮಾಡಿ ಉಳಿದಿರೋದು. ಇವಾಗ ಇನ್ನೂ 9 ದಿನದಲ್ಲಿ 10,000 ಹಂಗೋ ಹಿಂಗೋ ಮಾಡಿ ದುಡ್ದು ಗಾಡಿ ಲೋನನ್ನ ಕಟ್ಟೋಣ. ತೋರಿಸ್ತೀನಿ ನಿಮ್ಗೆ. ಡ್ಯೂ ರಿಮೆಂಬರ್ ಡ್ಯೂ ಏನೋ ಒಂದು, ಇದು ಒಂದೇ ನಿಮಿಷ ತೋರಿಸ್ತೀನಿ ನಿಮಗೆ. Bora finance due remember letter ಬಂದೈತೆ, ಇಲ್ಲಿ ನೋಡಿ, ಡ್ಯೂ ರಿಮೆಂಬರ್ ಲೆಟ್ರು. ಇದರಲ್ಲಿ ನನ್ನ ಫೋಟೋ ಮತ್ತೆ ಡೇಟು, ಎಷ್ಟು ತಿಂಗಳು ಗಾಡಿ ಲೋನ್ ಕಟ್ಟಬೇಕು ಅಂತ. ಡ್ಯೂ ರಿಮೆಂಬರ್ ಲೆಟರ್, ಗಾಡಿ ನಂಬರ್ ಇಲ್ಲ ಐತೆ ನೋಡಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಕಾರಣ ಜ್ಞಾಪನೆ ಪತ್ರ. ಇವಾಗ ಇದ್ರದ್ದು ಫಸ್ಟ್ ಕಟ್ಟಬೇಕು, ಒಂದು 10 ದಿನದಲ್ಲಿ ಕಟ್ಟೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಸರಿಯಾಗಿ ಡ್ಯೂಟಿ ಮಾಡೋಣ. ಈ ಒಂದು ವಾರ ಹೆಂಗಾದ್ರೂ ಮಾಡಿ ಡ್ಯೂಟಿ ಮಾಡೋಣ. ಅದು ಅಲ್ಲದೆ ಇವಾಗ ಬರೀ ಗಾಡಿದು ಲೋನ್ ಅಷ್ಟೇ ಅಲ್ಲ, ಮನೆ ಬಾಡಿಗೆನೂ ಕೂಡ ಐತೆ.
ತಾನೇ ತಾನೇ ತಂದಾನೆ ತಾನೇ ತಾನೇ.
ಸೊ ಟೋಟಲ್ ಎಷ್ಟಪ್ಪ ಅಂತಂದ್ರೆ ಕಮಿಟ್ಮೆಂಟು 9,000 ಗಾಡಿ ಲೋನ್ದಾಯ್ತು, 6,000 ರೂಪಾಯಿ ಮನೆ ಬಾಡಿಗೆ ಆಯಿತು, 14,000 ರೂಪಾಯಿ ಬೇಕು 10 ದಿನದಲ್ಲಿ. 10 ದಿನ ಏನು, ಈ 10ನೇ ತಾರೀಕಿಗೆ ಮನೆ ಬಾಡಿಗೆ ಕಟ್ಟಬೇಕು. 20ನೇ ತಾರೀಕು, ಇವಾಗ 18ನೇ ತಾರೀಕಿಗೆ ನಂದು ಗಾಡಿ ಲೋನ್ 3 ತಿಂಗಳಾಗ್ಬಿಡುತ್ತೆ. ಸೊ ಆದಷ್ಟು ಬೇಗ ಏನಾದರೂ ಮಾಡಿ ಡ್ಯೂಟಿ ಮಾಡಿ ಫಸ್ಟ್ ಕಟ್ಟೋದನ್ನ ನೋಡೋಣ. ಬನ್ನಿ ಸ್ಟಾರ್ಟ್ ಮಾಡೋಣ ಡ್ಯೂಟಿ. ಇವಾಗ ಡ್ಯೂಟಿ ಮೇಲೆ ಬಂದಿದ್ದೀನಿ, ಪಿಕಪ್ಗೆ ಬಂದು ನಿಂತಿದ್ದೀನಿ. ಎಲ್ಲಪ್ಪ ಅಂತಂದರೆ ಬಾಡಿಗೆ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲು. ನೋಡೋಣ, ಹೋಗೋಣ ಡ್ಯೂಟಿ ಮೇಲೆ ಬನ್ನಿ. ಸೊ ಇವಾಗ ನಾನು ಡ್ಯೂಟಿನ ಕರ್ಕೊಂಡು ಬಂದು ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಬಿಟ್ಟೆ. ಪ್ಯಾಸೆಂಜರ್ ಅವರು ನನಗೆ ಅಂತ ಒಂದು ಬುಕ್ ಕೊಟ್ಟಿದ್ದಾರೆ, ಗರ್ಭ ಸಂಸ್ಕಾರ ಅಂತ.
ಇದನ್ನ ನನ್ನ ಮಿಸ್ಸಸ್ ಅವ್ರು ಕೊಡಕ್ಕೆ ಹೇಳಿದ್ರು, ಅವರು ಪ್ರೆಗ್ನೆಂಟ್ ಅಲ್ವಾ, ಸೊ ಇದನ್ನ ಕೊಡಕ್ಕೆ ಹೇಳಿದ್ದಾರೆ. ನೋಡೋಣ ಇದ್ರ ಏನು ಎತ್ತ ಅಂತ ಒಂದು ಸಪ್ರೇಟ್ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ಗರ್ಭ ಸಂಸ್ಕಾರ, ಶ್ರೇಷ್ಠ ತಾಯಿ, ಶ್ರೇಷ್ಠ ಮಗು, ಶ್ರೇಷ್ಠ ಸಮಾಜ. ನೋಡೋಣ. ಇದು ನಮ್ಮ ಸುಲ್ತಾನ. ಸುಲ್ತಾನಂಗೆ ಟೈರ್ ಬೇಕು ಇವಾಗ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈ ಕಡೆ ಚೆನ್ನಾಗಿದೆ, ಫ್ರಂಟ್ ಒಂದು ಹೋಗಿದೆ. ನಮ್ಮ ಸುಲ್ತಾನ್ ಸುಲ್ತಾನ್
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಸೊ ಹೇಗಿದೆ ನಮ್ಮ ಸುಲ್ತಾನ? ತುಂಬಾ ದಿನ ಆದ್ಮೇಲೆ ಮೀಟ್ ಆಗ್ತಾ ಇರೋದು ನಮ್ಮ ಸುಲ್ತಾನ್ಗೆ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್.
ನೋಡೋಣ, ನಮ್ಮ ಸುಲ್ತಾನ್ನ ಓಡಿಸ್ತಾ ಇರೋದು ಇವರೇ. ಬನ್ನಿ ಸರ್, ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ ವ್ಲಾಗ್ಗೆ. ಇವರೇ ನಮ್ಮ ಸುಲ್ತಾನ ಇವಾಗ ಮೇಂಟೈನ್ ಮಾಡ್ತಾ ಇರೋದು. ಹೇಗಿದೆ ಸರ್ ಸುಲ್ತಾನ, ಚೆನ್ನಾಗವನಾ? ಸೊ ಗಾಡಿಗೆ ಸ್ವಲ್ಪ ಟೈರ್ ಬೇಕಾಗಿತ್ತು, ಟೈರ್ ಕೊಡ್ಸೋಣ ಸರ್. ಇನ್ನೊಂದೇನಂತಂದ್ರೆ ಗಾಡಿ ಸೀಸಿಂಗ್ ಅಲ್ಲಿ ಐತೆ, ಲೋನ್ ಕಟ್ಟಿಲ್ಲ.
Why? Why? I don't understand.
ಇವರು ಇವಾಗ ಸದ್ಯಕ್ಕೆ ನನ್ನ ಗಾಡಿನ ಮೇಂಟೈನ್ ಮಾಡ್ತಾ ಇರೋದು ಇವರೇ. ಇವಾಗ ನನ್ನ ಗಾಡಿ ಲೋನ್ ಕಟ್ಟಬೇಕು, ಕ್ಲಿಯರ್ ಮಾಡ್ಬಿಡೋಣ. ಸ್ವಲ್ಪ ವಾಷಿಂಗ್ ಮಾಡಿಸ್ಬಿಡಿ ಸರ್ ಗಾಡಿನ. ಡ್ಯೂಟಿಗಳು ಬೀಳ್ತಾ ಇದಾವೆ. 70 ಸಹಕಾರ ನಗರ ಹೋಗೋಣ ಸರ್, ಹೊರಡೋಣ. ಡ್ಯೂಟಿ ಹಾಕೊಂಡಿದ್ದೀನಿ, ಹೊರಟು ಬಿಡ್ತೀನಿ. ಬಾಯ್ ಸುಲ್ತಾನ್,
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಹೊರಡಿ ನೀವು. ಸೊ ನಾನಿವಾಗ ಡ್ಯೂಟಿ ಹಾಕೊಂಡಿದ್ದೀನಿ, ನಾನಿವಾಗ ಹೊರಡ್ತೀನಿ ಡ್ಯೂಟಿ ಮೇಲೆ. ಹಂಗೆ ಇವತ್ತು ಸಾಹೇಬ್ರು, ನಮ್ಮ ಸಾಹೇಬ್ರು 100 ಅಲ್ಲಿ 76% ಮಾರ್ಕ್ಸ್ ಬಂದೈತೆ ನಮ್ಮ ಸಾಹೇಬ್ರಿಗೆ. ಅವರಿಗೆ ಪಾರ್ಟಿ ಕೊಡಿಸ್ಬೇಕು ಇವಾಗ. ಹೋಗೋಣ. ಇವಾಗ ಡ್ಯೂಟಿ ಮಾಡ್ತಾ ಸೀದಾ ಮನೆಗೆ ಹೋಗ್ಬಿಡೋಣ. ಸೊ ನಾನು ಮನೆಗೆ ಹೋಗ್ಬೇಕು ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನಮ್ಮ ಬೆಂಗಳೂರು ಆಟೋ ಸೇನೆ ಅಧ್ಯಕ್ಷರು ಚೇತನಣ್ಣ ಫೋನ್ ಮಾಡಿದ್ರು, ರಿಸೆಪ್ಷನ್ ಇದೆ ಬನ್ನಿ ಅಂತ. ಸೊ ಡ್ಯೂಟಿ ಮಾಡ್ತಾ ಇದ್ದೀನಿ ಈ ಆಕಾರದಲ್ಲಿ. ಇವಾಗ ರಿಸೆಪ್ಷನ್ಗೆ ಹೋಗ್ತಾ ಇದ್ದೀನಿ, ನೋಡೋಣ. ಅಲ್ಲಿ ನಮ್ಮ ಶೆಟ್ರು ಬರ್ತವ್ರೆ, ಮತ್ತೆ ನಮ್ಮ ಸರ್ವಣ್ಣಣ್ಣ ಖಜಾಂಚಿ ಅವರು ಬರ್ತವ್ರೆ. ಸೀದಾ ಅಲ್ಲಿಗೆ ಹೋಗೋಣ. ಇವಾಗ ಮಲ್ಲೇಶ್ವರಂ ಅಲ್ಲಿ ಇರೋದು,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ಡೈರೆಕ್ಟ್ ಮಲ್ಲೇಶ್ವರಂಗೆ ಹೋಗೋಣ ಬನ್ನಿ. ಶೆಟ್ರೆ ನಮಸ್ಕಾರ.
ಇರೋದು ಇರು, ಇವಾಗ ತೋರಿಸ್ತೀನಿ ನೋಡಿ. ಇವಾಗ
<laughs> ಖಜಾಂಚಿ ಅವರೇ ಹೇಳಿ.
So please sapakara sarakabar sabarakarai saraka whatever. Please sub sarap. I want to reach 1 million.
ಏನಂತೀರ?
ಇವ್ರು ಸರಿ ಇಲ್ಲ, ನಾ ಏನನ್ನೋ ಮಾಡ್ತಾ ಬರ್ತಾವ್ರೆ ರೋಡಲ್ಲಿ.
ಏನ್ರಿ ಅಧ್ಯಕ್ಷರೇ, ಏನಿದು ಕರ್ಸ್ಬಿಟ್ಟು ಕುಂದ್ರಸ್ಬಿಟ್ರಿ? ಏನ್ ಐತಾ ಇಲ್ವಾ? ಸ್ವಲ್ಪ ಏನಾದ್ರೂ ಬೆಲೆ ಇಲ್ವಾ ನಮ್ಗೆ?
ಏನಪ್ಪ ಈಗ ನಿನ್ ಕತೆ? ಓಕೆ, ಏನಯ್ಯ? ಒಂದ್ ನಿಮಿಷ, ಒಂದ್ ನಿಮಿಷ.
ಏನಣ್ಣ?
ಅಲ್ಲ, 1 ಅವರ್ ಆಯ್ತು ಬಂದ್ಬಿಟ್ಟು.
ಹಾ,
ಎಲ್ಲಿ ಅಧ್ಯಕ್ಷರು?
ಬರ್ತಾ ಇದ್ದಾರೆ, ಮೆಜೆಸ್ಟಿಕಲ್ಲಿ ಇದ್ದಾರೆ.
ಏನ್ ಹಿಂಗಾದ್ರೆ ಹೆಂಗೆ?
ಊಟ ಮಾಡಕ್ ಮುಂಚೆ ತಾಳ್ಮೆ ಇರ್ಬೇಕು.
ತಾಳ್ಮೆ ಇಲ್ಲ, ಟೈಮ್ ವಾಚೆ ಇಲ್ಲ, ವಾಚೆ ಹಾಕೊಂಡ್ ಬಂದಿಲ್ಲ ಇವತ್ತು.
ಇದೇ ಇರೋದು.
ಇರ್ಲಿ ಪರವಾಗಿಲ್ಲ, ಕಾಯೋಣ ಇನ್ನೊಂದ್ ಸ್ವಲ್ಪ ಹೊತ್ತು.
ಅಲ್ಲಣ್ಣ, ರೋಸಾ ಟೈಮಲ್ಲಿ ಫುಲ್ ಡೇ ಉಪವಾಸ ಇರ್ತೀರಾ, ಇವಾಗ ಏನಣ್ಣ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಣ್ಣ ನಿಮ್ಗೊಂದ್ ಮಾತೇಳ, ನಿನ್ನೆ ಮಧ್ಯಾಹ್ನ ಊಟ ಮಾಡ್ಲಿಲ್ಲ, ರಾತ್ರಿ ಮನೆಗೆ ಹೋಗಿದ್ದೀನಿ, ಫುಲ್ ವಾಮಿಟ್, ತಲೆನೋವು,
ಯಾಕೆ?
ಅಸಿಡಿಟಿ ಸರಿಯಾಗಿ ಇದನ್ನ ಆಗಿಲ್ಲ.
ಅಲ್ಲ, ಪೂಮಾ ಶೋರೂಮ್ ಅಲ್ಲಿ ಹೋಗ್ಬಿಟ್ಟು ಓಸಿಯಲ್ಲಿ AC ತಗೊಂಡ್ರಲ್ಲ.
ಅದೇ ಆಗಿರೋದು. ಓಸಿ ಲೇಸಿ ತಗೊಂಡಿದ್ದಕ್ಕೆ ರಾತ್ರಿ ಸರಿಯಾಗಿ ಆಗ್ಬಿಟ್ಟೈತೆ, ಫುಲ್
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ.
ವಾಮಿಟ್. ಇವ್ರು ಎಡಿಟಿಂಗ್ ಅಲ್ಲಿ ಬಿಸಿ ಆಗ್ಬಿಟ್ಟವ್ರೆ. ಶೆಟ್ರೆ, ತಲೆಯಲ್ಲಿ ಕೂದ್ಲಿದ್ರೆ ಇನ್ನು ಎಷ್ಟ್ ಮನೆ ಹಾಳು ಮಾಡ್ತಿದ್ರು ಅಲ್ವಾ ಶೆಟ್ರೆ?
ಅದು ಡೈಲಾಗ್ ಹೊಡಿತಾರ. ಟೊಪ್ಪಿ ತೆಗೆದ್ರೆ
ಅಣ್ಣ, ಅಲ್ಲಿ ಹೆಬ್ಬಾಳಕ್ ಬಂದಿದ್ರೆ ನಾನು ಕರ್ಕೊಂಡ್ ಬಂದ್ಬೋದಾಗಿತ್ತು. ಇವ್ರನ್ನ ಇಂದಿರಾನಗರದಿಂದ ಗಾಡಿಲಿ ಕರ್ಕೊಂಡ್ ಬಂದಿದ್ಯಾ, ನನ್ನನ್ನು ಕರ್ಕೊಂಡ್ ಬಂದಿದ್ರೆ ಏನಾಗಿರೋದು?
ಅಲ್ಲ, ನಾವು ರಾಂದವೇ ಹಾಕೋ ಬಂದಿದ್ದು. ನಿಮ್ಗಂದ್ರೆ ಹಿಂಗ್ ಹೋಗ್ಬಿಟ್ಟು ಹಿಂಗ್ ಬರ್ಬೇಕು, ಲೇಟ್ ಆಗುತ್ತೆ. ಊಟ ಇಲ್ಲ, ಆಮೇಲೆ ಖಾಲಿ ಆಗ್ಬಿಟ್ರೆ
ಹಾ, ಇವ್ರನ್ನಾದ್ರೆ ಇಂದಿರಾನಗರದಿಂದ ಎತ್ಕೊಂಡ್ ಬರೋದಂತೆ. ನಾವು ಹೆಬ್ಬಾಳಕ್ ನಾನು ನಡ್ಕೊಂಡ್ ಬರ್ತೀನಿ ಅಂತಂದೆ ಶೆಟ್ರೆ.
ನಿಮ್ ಏರಿಯಾ ಸರಿ ಇಲ್ಲಣ್ಣ.
ಹೆಬ್ಬಾಳ ತನಕ ನಾನು ನಡ್ಕೊಂಡ್ ಬರ್ತಿದ್ದೆ, ಅಲ್ಲಿಂದ ಎತ್ಕೊಂಡ್ ಬರ್ತಿದ್ರೆ.
ನಡ್ಕೊಂಬರಕ್ಕೂ ಟ್ರಾಫಿಕ್ ಅಲ್ಲಿ ನಾರ್ಕ ಬರಕ್ಕೂ ತುಂಬಾ ವ್ಯತ್ಯಾಸ ಐತೆ ಅಣ್ಣ.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನು?
ಬೆಲ್ಲ ಆಗೋದಿಲ್ಲ ಪಾಯಿಂಟ್ಸ್. ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ, ಇದು ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ.
ಓಯ್ ಓಯ್ ಓಯ್, ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲಿ ನೋಡಿ ಇಲ್ಲಿ, ಯಾರು ಇವ್ರು?
ಸೂಟ್ ಚೆನ್ನಾಗೈತೆ, ಇದನ್ನ ನನ್ ಬಿಚ್ಚ ಕೊಟ್ಬಿಡು. ಯಾಕೆ ಇದೇನಿದು? ಏನಿದು ಆಲ್ರೆಡಿ ಗಲೀಜ್ ಮಾಡ್ಕೊಂಡ್ ಬಿಟ್ಟಿದ್ಯಾ?
ಪಾಯಸ.
ಏನಿದು ಪಾಯಸನ? ಇರ್ಲಿ ಬಿಡು, ಪರವಾಗಿಲ್ಲ. ಅಣ್ಣ ಒಳಗಡೆ ಹಾಕೊಳ್ಳಿ. ಕೋರ್ಟ್ ಮೇಲಿದು ಕೋರ್ಟ್ ನನಗೆ, ಒಳಗಡೆ ಶರ್ಟ್ ನಿಮಗೆ, ಪ್ಯಾಂಟ್ ನಮ್ ಶೆಟ್ರಿಗೆ ಕೊಟ್ಟು ಬಿಡೋಣ.
ಹಾ, ನನಗೆ ಪ್ಯಾಂಟು.
ಬಾಯ್ಲೆ ಇಲ್ಲ ಇದ್ರು
ಹುಡುಗಿ ಅದಣ, ಹುಡುಗಿ ಅಲ್ಲ, ಹುಡುಗ ಅಲ್ಲ, ಹುಡುಗಿ. ಏ ಹೆಣ್ಮಗು.
ಚೋಟ್ ಚೋಟ್ ಮೆಣಸಿನ್ಕಾಯಿ.
ಚೆನ್ನಾಗ್ ಮಾತಾಡ್ತಾರೆ.
ಏ ಬಟ್ಟೆಗಳು
ಏ ತಗೋ, ಮಾತಾಡ ನೀನ್ ಇವಾಗ.
ಅಮ್ಮ ಲಾಕ್ ಮಾಡಮ್ಮ, ಹೆಂಗಮ್ಮ ಲಾಕ್ ಮಾಡೋದು?
ತಗೋ ಮಾತಾಡು.
ಇಂದ ಅವನು ಫ್ರಂಟ್ ಕ್ಯಾಮ್ರಾ ಬರ್ಬೇಕು.
ಫ್ರಂಟ್ ಕ್ಯಾಮ್ರಾ ಬೇಕು.
ಅವ್ನ ಕೈ ಕೊಡಿ, ಇಟ್ಕೋ.
ರೆಕಾರ್ಡಿಂಗ್ ಐತಾ?
ಹೇಳು,
ಮಾತಾಡು.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಚೌಕ್
ಕೈ ಬೆರಳು
ಹಿಂಗೆ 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 ಇದನ್ನ ಹಿಂಗಿಡಿ. ಹಾ,
ಬೆರಳು
ಇಲ್ಲ ಇಡಿ. ಹಾ, ಇವಾಗ ಮಾತಾಡು.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಚೌಕ್ ಮೆಣಸಿನ್ಕಾಯಿ.
ಜೋರಾಗಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಚೌಕ್ ಮೆಣಸಿನ್ಕಾಯಿ. ಇವತ್ತು ಇಲ್ಲಿ ಬಂದಿದ್ದೀವಿ.
ಎಲ್ಲಿ?
ನಾವೊಂದು ಮದ್ವೆಗೆ.
ರಿಜು ಮಾಮದು.
ಮಾತಾಡು ಮಾತಾಡು,
ಮಾತಾಡಬಾರ್ದು,
ಜೋರಾಗಿ ಮಾತಾಡ್ಬೇಕು.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಚೌಕ್ ಮೆಣಸಿನ್ಕಾಯಿ. ಇವತ್ತು ಲಿಜ್ಜು ಮಾಮದು ಮದ್ವೆ ಇಲ್ಲಿ ಬಂದಿದ್ದೀವಿ.
ಏನ್ ಮಾಡಕ್ ಬಂದಿದೀವಿ?
ಏನು ಯಾರ್ದು ಮದ್ವೆ?
ಲಿಜ್ಜು ಮಾಮದು.
ರಿಜು ಮದ್ವೆನಾ?
ಏನಕ್ ಬಂದಿರೋದ್ ನಾವೆಲ್ಲ ಇಲ್ಲಿ?
ಮದ್ವೆಗೆ.
ಮದ್ವೆಗೆ ಏನು ಮಾಡಕ್ಕೆ? ಹೇಳು, ಜೋರಾಗಿ ಹೇಳು. ಅಲ್ಲ, ನಾನು ಇಲ್ಲಿ ರೆಕಾರ್ಡ್ ಮಾಡ್ತಾ ಇದೀನಿ, ನಿನ್ ಮೊಬೈಲ್ ಹಿಡ್ಕೊಂಡು ಕೂತ್ರೆ ಹೆಂಗೆ? ಹೇಳು.
ಕರೀರಿ ಸರ್ ಶೆಟ್ರ್.
ಇವರೇ ಮದುವೆ ಗಂಡು. ಇಲ್ಲೇ ಅವ್ರೆ. ಬನ್ನಿ. ಬನ್ನಿ ಶೆಟ್ರೆ. ತೋತೀನಿ ಅಣ್ಣ, ತೋತೀನಿ ತೋತೀನಿ.
ಕಡೆ ಕಡೆ.
ಓಯ್ ಚೋಟ್ ಮೆಣಸಿನ್ಕಾಯಿ ಬಾ ಇಲ್ಲಿ. ಓಯ್ ಚೋಟ್ ಮೆಣಸಿನ್ಕಾಯಿ, ಫುಲ್ ಬಿಸಿ ಅವನೇ ಚೋಟ್ ಮೆಣಸಿನ್ಕಾಯಿ. ಬನ್ನಿ ಹಾಕೊಳ್ಳೋಣ.
ಬೆಳಿಗ್ಗೆ ಮಗ ಮ್ಯಾಚ್ ಆಗಿತ್ತು, ಏನಾಗಿದೆ ಒಂದು ಸರ್ಚ್ ಮಾಡಿದೆ.
ಅಣ್ಣ ಹೆಗಲ್ ಮೇಲೆ ಹಾಕೊಳ್ಳಿ, ಹೆಗಲ್ ಮೇಲೆ ಹಾಕೊಳ್ಳಿ. ಬನ್ನಿ.
ಬೆಳಗ್ಗೆ ಬೆಳಗ್ಗೆ ಸಾಮಾನ್ ಹೆಗಲ್ ಮೇಲೆ ಹಾಕೊಂಡು ಹೊರಟಿದ್ದೀರಾ?
ಶೆಟ್ರೆ ನೋಡಿ, ಏನಿಲ್ಲ, 16,000 ಮೈಕ್ ಐತೆ.
ಕಣ್ಣು. ಕರೆದಲ್ಲ ನಾವು.
ಅಮೌಂಟ್ ಗಿಮೌಂಟ್ ಏನು ಇಲ್ಲ ಅಣ್ಣ.
ತಗೊಳ್ಳಿ 1.5 ಲಕ್ಷ.
1.5 ಲಕ್ಷ ಏನಿಲ್ಲ, 1.5 ಲಕ್ಷ ಇಲ್ಲ ಐತೆ. ಇದರಲ್ಲಿ ಒಂದು ಮೈಕ್ ಐತೆ ಅಷ್ಟೇ, ಮೈಕು ಪವರ್ ಬ್ಯಾಂಕು.
ಯಾಕೆ ಯಾವಾಗ್ಲೂ ಹೊಟ್ಟೆಗೆ ಹಾಕೊಂಡಿರ್ತಾನೆ? ಏನಾದ್ರ ತುಂಬಾ ರೊಕ್ಕ ತುಂಬ್ಕೊಂಡ್ರಂತ ನಾವು.
ರೊಕ್ಕ ಅಣ್ಣ, ರೊಕ್ಕ ರೊಕ್ಕ ಇದ್ರಲ್ಲಿ ಐತೆ.
ನಾವೆಲ್ಲ ಇಲ್ಲಿ ಕಂತೀವಿ, ನಮ್ಮ ಮಕ್ಳು ಇಲ್ಲಿ ಕಂತಾರೆ.
ರೊಕ್ಕ ಎಲ್ಲ ಇದ್ರಲ್ಲಿ ಐತೆ, ರೊಕ್ಕ ಎಲ್ಲ ಇದ್ರಲ್ಲಿ ಐತೆ ತೋಳಿ. ಏನಿಲ್ಲ, ಅಬ್ಬಬ್ಬ ಅಂತಂದ್ರೆ ಒಂದ್ 2,000 ಇರ್ಬೇಕಷ್ಟೇ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಫೋನಲ್ಲಿ.
ಫೋನಲ್ಲಿ. ಅದು ಬಿಟ್ರೆ ಮತ್ತೇನಿಲ್ಲ.
ಶೆಟ್ರು ನೋಡಿ, ಓಪನ್ ಮಾಡಿ ಹೇಳ್ಕೊಟ್ಬಿಟ್ಟು ನೋಡಿ, ಅಲ್ಲಿ ಎಲ್ಲೂ ಬಿಡ್ತಾ ಇಲ್ಲ.
ಇಲ್ಲ ಶರ್ಟ್ ಮೆಣಸಿನ್ಕಾಯಿ ಬಾಯ್. ಹಾ ಬಾಯ್ ಕಣೋ, ಬಾ ಹೋಗಮ್ಮ, ಬಾ ಹೋಗೋಣ. ಅಪ್ಪ ಚೋಟ್ ಮೆಣಸಿನ್ಕಾಯಿ ಬಾಯ್ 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 ಅಪ್ಪ.
ಇಲ್ಲಿ ಬಾಯ್.
ಅಂದ್ ಊಟ ಆಯ್ತು ಅಣ್ಣ, ಬರ್ಲಣ್ಣ?
ಇನ್ನೊಂದ್ಸಲ, ಇನ್ನೊಂದೇ ಒಂದ್ಸಲ ಸ್ವೀಟು ತರಿಸ್ಲ? ಸ್ವೀಟು
ನೋಡಿ, ಅವ್ರ ವಿಡಿಯೋ ಮಾಡಿದ ಗ್ಯಾಪ್ ಹಾಕೋದು.
ಅಲ್ಲ, ಐಸ್ ಕ್ರೀಮು.
ಏನು ಮಾಡೋಣ,
ಬಾ, ಬಂದೆ ಸಾಯಿ.
ನಾನ್ ಡ್ಯೂಟಿ ಮಾಡ್ಬೇಕು ಅಂತ ಬಂದೆ, ಇವತ್ತು ಡ್ಯೂಟಿ ಆಗ್ಲಿಲ್ಲ. ಇವತ್ತಿನ ಡ್ಯೂಟಿ ಹೋಗೆ. ಇವತ್ತೇನ್ ಮಾಡೋಣ ಅಂತಂದ್ರೆ ಸೀದಾ ಮನೆಗೆ ಹೋಗ್ಬಿಡೋಣ. ಸಾಹೇಬ್ರಿಗೆ ಪಾರ್ಟಿ ಕೊಡ್ಬೇಕು, ಪೋಲಾರ್ ಬಿಯರ್ ಕರ್ಕೊಂಡು ಹೋಗ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಸಾಹೇಬ್ರಿಗೆ. ಯಾಕಂತಂದ್ರೆ ಸಾಹೇಬ್ರು ಚೆನ್ನಾಗಿ ಎಕ್ಸಾಮ್ ಬರೆದ್ರೆ ಏನಾದ್ರು ಕೊಡಿಸ್ತೀನಿ ಅಂತ ಹೇಳಿದ್ದೆ ಸಾಹೇಬ್ರಿಗೆ. ಇವತ್ತು ಸಾಹೇಬ್ರು 76% ಬಂದೈತಂತೆ ಸಾಹೇಬ್ರದ್ದು ಒಂದನೇ ಕ್ಲಾಸಲ್ಲಿ. ಚೆನ್ನಾಗಿ ಬರ್ದವನೋ ಇಲ್ವೋ ಗೊತ್ತಿಲ್ಲ, ಬಟ್ ಬರ್ದವನೇ, ಚೆನ್ನಾಗಿ ಮಾರ್ಕ್ಸ್ ಬಂದೈತೆ. ಓದೋದ್ರಲ್ಲಿ ಚೆನ್ನಾಗವನೆ, ಸ್ವಲ್ಪ ಬರವಣಿಗೆಯಲ್ಲಿ ವೀಕ್ ಅವನೇ ಅಂತ ಹೇಳೋರೆ. ಅದಕ್ಕೆ ಸಾಹೇಬ್ರನ್ನ ಕರ್ಕೊಂಡು ಇವತ್ತು ಸಾಹೇಬ್ರಿಗೆ ಒಂದು ಸ್ಪೆಷಲ್ ಟ್ರೀಟು ನಮ್ಮ ಸಾಹೇಬ್ರಿಗೆ. ಏನಪ್ಪಾ ಅಂತಂದ್ರೆ ಪೋಲಾರ್ ಬಿಯರ್ ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೇನ್ ಬೇಕೋ ಅದನ್ನ ಕೊಡ್ಸೋಣ ಬನ್ನಿ. ಏನದು ಬಾಯಲ್ಲಿ? ಹಾ, ಎಷ್ಟು ಬಂದೈತೆ ಮಾರ್ಕ್ಸು? 76. ಪಾರ್ಟಿ ಪಾರ್ಟಿ ಬೇಕಾ? ಎಲ್ಲಿಗೆ ಹೋಗೋಣ? Polar beer, polar beer, ice cream, ice cream party, ice cream ಪಾರ್ಟಿನಾ? ಸರಿ, ಸಾಹೇಬ್ರನ್ನ ಐಸ್ ಕ್ರೀಮ್ ಪಾರ್ಟಿ ಕರ್ಕೊಂಡು ಹೋಗೋಣ ಇವಾಗ. ಸಾಹೇಬ್ರೆ ರೆಡಿ ಆಗಿ.
ಸೊ ಸಾಹೇಬ್ರೆ, ಎಲ್ಲಿಗೆ ಹೋಗೋಣ?
ಪಾರ್ಟಿಗೆ ಮತ್ತೆ ಎಲ್ಲಿ ಸರ್?
ಪಾರ್ಟಿ ಎಲ್ಲಿ?
ಎಲ್ಲಿನ ಹೋಗೋಣ?
ಎಲ್ಲಿ ಹೇಳಿ?
ಗೊತ್ತಿಲ್ಲ, ಎಲ್ಲಿನ ಹೋಗೋಣ?
ಎಲ್ಲಿಗೆ ಅದು ಹೇಳಿ. Polar bear. Polar bear ಕರ್ಕೊಂಡು ಹೋಗೋಣ ಸಾಹೇಬ್ರಿಗೆ. ಬನ್ನಿ.
ಪಲಪೇರಿ ಏನು?
ಇಲ್ಲಿ ಐಸ್ ಕ್ರೀಮ್ ಅಂಗಡಿ ಇದೆಯಲ್ಲ ರೋಡ್ ಹತ್ರ, ಹೋಗೋಣ ಬನ್ನಿ. ಸೊ ಇಲ್ಲೇ ಪೋಲಾರ್ ಬಿಯರ್ ನಮ್ಮ ಮನೆ ಪಕ್ಕದಲ್ಲೇ. ಓಯ್ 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 ಸಾಹೇಬ್ರೆ ಇರಿ, ಏನ್ ಅರ್ಜೆಂಟ್? ಓಯ್ ಓಯ್ ಇರು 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 ಇರು. ಯಾವ್ದು ಬೇಕು ಸಾಹೇಬ್ರೆ?
ಇದು ನಂಗಿದು.
ಇದೊಂದು ಇದೊಂದು ಸರಿನಾ? ಓಕೆ. ಯಾರ್ದು? ನಿಂದು ಕುಕ್ಕಿದು ಇರು, ಕುಕ್ಕಿದು ನೀನ್ ತಗೋ. ಇದು ನಮ್ ಸಾಹೇಬ್ರದು. ಸಾಹೇಬ್ರೆ ತೊಳಿ. ಸಾಹೇಬ್ರೆ,
ನಂಗಿದು
ಸಾಹೇಬ್ರ ಪಾರ್ಟಿ, ಸಾಹೇಬ್ರು ಪಾಸ್ ಆಗೋರಲ್ವಾ, ಅದ್ರದ್ದು ಪಾರ್ಟಿ ಅಲ್ವಾ ಸಾಹೇಬ್ರೆ? ಎಷ್ಟು ಬಂದಿದೆ ಮಾರ್ಕ್ಸು?
76.
ನಿಂದು?
60.
80% ಇವಂದು, ಒಂದು 80%, ಇವಂದು 76% ಅಲ್ವಾ? ಓಕೆನಾ? ಹ್ಯಾಪಿನಾ? ಇನ್ನೇನಾದ್ರು ಬೇಕಾ? ಸರಿ. ಸೊ ಹೆಂಗೋ ಸಾಹೇಬ್ರ ಪಾರ್ಟಿನೂ ಆಯ್ತು, ಎಲ್ಲ ಆಯ್ತು. ಇವಾಗ ನಾನ್ ನೋಡ್ತೀನಿ, ಆದ್ರೆ ಡ್ಯೂಟಿ ಮೇಲೆ ಹೋಗ್ತೀನಿ, ಇಲ್ಲ ಅಂತ ಸೀದಾ ಮನೆಗೆ ಹೋಗ್ತೀನಿ. ಯಾಕಂದ್ರೆ ವಿಡಿಯೋ ಎಡಿಟಿಂಗು ಇದೆ, ನನಗೂ ಸ್ವಲ್ಪ ಆಗ್ತಾ ಇಲ್ಲ ಇವಾಗ ಡ್ಯೂಟಿ ಮಾಡೋಕ್ಕೆ. ಸೊ ನಾಳೆಯಿಂದ ಡ್ಯೂಟಿ ಮಾಡೋಣ, 10 ದಿನದಲ್ಲಿ ಆ ಟಾರ್ಗೆಟ್ನ ಕಂಪ್ಲೀಟ್ ಮಾಡೋಣ. ಏನೇನು ಕಮಿಟ್ಮೆಂಟ್ ಇದೆ ಎಲ್ಲಾನು ಕ್ಲಿಯರ್ ಮಾಡ್ಕೊಳ್ಳೋಣ. ಓ ನಾಳೆ ಮಧ್ಯಾಹ್ನ ಮೇಲೆ ಡ್ಯೂಟಿ, ಯಾಕಂದ್ರೆ ನಾಳೆ ನಮ್ಮ ಮೇಡಮ್ ಅವ್ರನ್ನ ಹಾಸ್ಪಿಟಲ್ಗೆ ಬೇರೆ ಕರ್ಕೊಂಡು ಹೋಗ್ಬೇಕು. ಸೊ ಪರವಾಗಿಲ್ಲ, ನಾಳೆ ಬರ್ತೀನಿ ಡ್ಯೂಟಿ ಮೇಲೆ, ಮಧ್ಯಾಹ್ನ ಮೇಲೆ. ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಮಧ್ಯಾಹ್ನ ಮೇಲೆ ಬಂದು ಡ್ಯೂಟಿ ಮಾಡೋಣ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.
ಯಾರ್ದೋ ಇದ್ದಾರೆ.
ಸೊ ವಿಡಿಯೋಗೆ ನೀವೆಲ್ಲ
ಓ ಭಾಯಿ, ಉಧರ್ ಉಧರ್.
ಸೊ ಚಾನೆಲ್ಗೆ ನೀವೆಲ್ಲ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕೂಡ ಆನ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care and bye.